Welcome to Vision Coaching Center, Masuru. ನಮ್ಮ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Hello my dear student, welcome to Vision Coaching Centre, Masuru. ಪ್ರಿಯ ವಿದ್ಯಾರ್ಥಿಗಳೇ, ಸೊ ಈ ಒಂದು ಪ್ರಶ್ನೆ ಬಂದ್ಬಿಟ್ಟು ವಿಭಾಜಕತೆಯ ನಿಯಮಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ. ನಿಮ್ಮ NMMS exams ಆಗಿರ್ಬೋದು ಅಥವಾ ನಿಮಗೆ ಇನ್ನಿತರ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ಸ್ ಆಗಿರ್ಬೋದು, ಅದರಲ್ಲಿ ಸೊ ಈ ಟೈಪ್ ಆಫ್ ಕ್ವಶನ್ಸ್ ಬಂದೇ ಬರುತ್ತೆ. ಸೊ ನೋಡಿ, ಯಾವ ರೀತಿ ಸಾಲ್ವ್ ಮಾಡೋದು ನೋಡಿ. ಎ ಎಂಬುದು ಅಂಕಿಯಾಗಿದ್ದು, ಸೊ 7 8 ಎ 3 9 4 5 ಎಂಬ ಸಂಖ್ಯೆಯು 11ರಿಂದ ಭಾಗವಾಗುತ್ತಿದ್ದರೆ ಎ ಯ ಬೆಲೆಯು. ನೋಡಿ, ಎ ಒಂದು ಅಂಕಿ ಅಂತ ಹೇಳಿದ್ರೆ ಎ ಅನ್ನೋದು ಒಂದು ಡಿಜಿಟ್ ಅಂತೆ. ಸೊ ಈ ಸಂಖ್ಯೆ 11ರಿಂದ ಭಾಗ ಆಗ್ಬೇಕು ಅಂತ ಹೇಳಿದ್ರೆ ಎ ಜಾಗದಲ್ಲಿ ಏನನ್ನ ನಾವು ತುಂಬಬೇಕು, ಯಾವ ಸಂಖ್ಯೆಯನ್ನ ನಾವು ಇಲ್ಲಿ ಫಿಲ್ ಮಾಡಬೇಕಾಗತ್ತೆ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಸೊ ಹಾಗಾದ್ರೆ ನಮಗೆ ಎ ಅನ್ನೋ ಒಂದು ಜಾಗದಲ್ಲಿ ಒಂದು ಸಂಖ್ಯೆಯನ್ನು ತುಂಬಬೇಕಾದ್ರೆ, ಸೊ 11ರಿಂದ ಅದು ಭಾಗವಾಗುವಂತಿದ್ರೆ, ಸೊ 11ರ ವಿಭಾಜಕತೆ ನಮಗೆ ನಿಯಮ ಗೊತ್ತಿರಬೇಕಾಗತ್ತೆ ತಾನೆ. ಸೊ ಹಾಗಾದ್ರೆ 11ರ ವಿಭಾಜಕತೆಯ ನಿಯಮ ಏನು? ಪರ್ಯಾಯ ಸಂಖ್ಯೆಗಳ ಮೊತ್ತದ ವ್ಯತ್ಯಾಸ 11ರಿಂದ ಭಾಗವಾದರೆ ಆ ವ್ಯತ್ಯಾಸ 0 ಬಂದ್ರೆ ನಮಗೆ ಆ ಸಂಖ್ಯೆ ಸಂಪೂರ್ಣವಾಗಿ 11ರಿಂದ ಭಾಗವಾಗುತ್ತೆ. ನೋಡಿ, ಗಮನಿಸಿ, ಯಾವ ಸಂಖ್ಯೆ? 7 8 A 3 9 4 5. ಪರ್ಯಾಯ ಸಂಖ್ಯೆ ಅಂತ ಹೇಳಿದ್ರೆ ಆಲ್ಟರ್ನೇಟಿವ್ ಡಿಜಿಟ್ಸ್ ಅಂತ ಹೇಳ್ತೀವಿ. ನೋಡಿ, ಏನು ಆಲ್ಟರ್ನೇಟಿವ್ ಡಿಜಿಟ್ಸ್ ಅಂತ ಹೇಳಿದ್ರೆ ಒಂದನ್ನ ಬಿಟ್ಟು ಒಂದು ಕೂಡ್ಬೇಕು ನಾವು. ನೋಡಿ, 7 plus A plus 9 plus 5, ವ್ಯತ್ಯಾಸವನ್ನ ತೆಗಿಬೇಕು. ಓಕೆ, ಸೊ ಇದಕ್ಕೆ ಆಲ್ಟರ್ನೇಟಿವ್ ನಂಬರ್ ಯಾವುದು? 8ಗೆ 3. ಹಾಗೆ 3ಗೆ ಆಲ್ಟರ್ನೇಟಿವ್ ನಂಬರ್ ಯಾವುದು? 4. ನೋಡಿ, 8 plus 3 plus 4. So ಹೀಗೆ ಮಾಡಿಕೊಂಡು ನಾವೇನ್ ಮಾಡ್ಬೇಕಾಗತ್ತೆ, ಅದನ್ನ ಎರಡೂ ಸಂಖ್ಯೆಗಳನ್ನ ಆಲ್ಟರ್ನೇಟಿವ್ ನಂಬರ್ಸ್ಗಳನ್ನ ಸಮ್ ಮಾಡಿ ಸೊ ವ್ಯತ್ಯಾಸವನ್ನ ತೆಗಿಬೇಕು. ನೋಡಿ, 7 ಪ್ಲಸ್ ಎ ಕೂಡಕ್ ಬರಲ್ಲ, 7 ಪ್ಲಸ್ 9 ಎಷ್ಟಾಗತ್ತೆ? 16. 16 ಪ್ಲಸ್ 5 ಎಷ್ಟಾಗತ್ತೆ? 21 ಪ್ಲಸ್ ಎ. ಹಾಗೆ ವ್ಯತ್ಯಾಸ ನೋಡಿ, 8 ಪ್ಲಸ್ 3 11, 11 ಪ್ಲಸ್ 4 15. ನೋಡಿ, ಈ ವ್ಯತ್ಯಾಸವನ್ನ 21 ಪ್ಲಸ್ 15. ನೋಡಿ, ಈ ವ್ಯತ್ಯಾಸವನ್ನ ತೆಗೆದಾಗ ಎಷ್ಟಾಗುತ್ತೆ? 21 ಮೈನಸ್ 15 ತೆಗೆದಾಗ 6 ಆಗುತ್ತೆ, ಪ್ಲಸ್ ಎ. ನೋಡಿ, ಪರ್ಯಾಯ ಸಂಖ್ಯೆಗಳ ಮೊತ್ತ 0 ಬರಬೇಕು ಅಥವಾ 11 ಬರಬೇಕು. ನೋಡಿ, ಇವೆರಡು ಮೊತ್ತ ಎಷ್ಟು ಬರಬೇಕು? 11 ಬರಬೇಕು ಅಥವಾ 0 ಬರಬೇಕು. ಸೊ 11 ಬರಬೇಕು ಅಂತ ಹೇಳಿದ್ರೆ ಹೇಗೆ ನೀನು ಎಷ್ಟನ್ನ ಕೂಡ್ಬೇಕಾಗತ್ತೆ? ನೋಡಿ, 11, 6 plus A is equal to 11 ಆದ್ರೆ 6 ಈ ಕಡೆ ಹೋದ್ರೆ ಏನಾಗುತ್ತೆ? ಎ is equal to 11 minus 6. So 11ರಿಂದ 6ನ್ನ less ಮಾಡಿದ್ರೆ ಎಷ್ಟು ಬರುತ್ತೆ?
5. ಹಾಗಾದ್ರೆ ಎ ಜಾಗದಲ್ಲಿ ನಾವು ಏನು ತುಂಬಬೇಕಾಗತ್ತೆ? ಸೊ 5 ಅನ್ನ ನಾವು ಫಿಲ್ ಮಾಡಬೇಕಾಗತ್ತೆ. ಸೊ ವೆರಿ ಒಂದು ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರುತ್ತೆ ಪ್ರಿಯ ವಿದ್ಯಾರ್ಥಿಗಳೇ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಇನ್ನಿತರ ಇಂಪಾರ್ಟೆಂಟ್ ಕ್ವಶನ್ಸ್ಗಳಿಗೆ ನಾನು ಬರ್ತೀನಿ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. So bye, take care, thank you.